ಚಾಮುಂಡೇಶ್ವರಿ ಮುಂದೆ ಹೋಗಿ ಕೈಯೇ ಮುಗಿಬೇಕು ಅಂತ ಹೇಳಿ ಯಾಕೆ ಒತ್ತಾಯ ಮಾಡ್ತೀರಿ? ಕುಂಕುಮ ಇಟ್ಕೊಳ್ಳೇಬೇಕು ಅಂತ ಯಾಕೆ ಒತ್ತಾಯ ಮಾಡ್ತೀರಿ? ಅವರ ವೈಯಕ್ತಿಕ ಅಭಿಪ್ರಾಯ, ವೈಯಕ್ತಿಕ ಆಸಕ್ತಿ ಅದು, ನೀವ್ ಯಾರು ಅದನ್ನ ಹೇರ್ಲಿಕ್ಕೆ ಅಂತ ಕೂಡ ಪ್ರಶ್ನೆ ಬಂತು. ಮಾಳ್ವಿಕಾ ಮೇಡಮ್.
ಇದಕ್ಕೆ ಕ್ಲಾಸಿಕ್ ವಿತಂಡವಾದ ಅಂತಾರೆ. ವಿತಂಡವಾದ ಅಂದ್ರೆ ಅರ್ಥ ಆಗುತ್ತಾ? ಗೊತ್ತಿಲ್ಲ ಅಲ್ವಾ? ಬಿಟ್ಬಿಡಿ. ಅವ್ರು ಮೇಡಮ್ ಏನೋ ಹೇಳ್ತೀನಿ ಅಂದರು, ಅವ್ರು ಹೇಳಿ, ಆಮೇಲೆ ನಾನು ಮಾತಾಡ್ತೀನಿ.
ನಮಸ್ಕಾರ ಮಾಲವಿಕಾ ಮೇಡಮ್, ನನ್ನ ಹೆಸರು ಸುಮನ್ ಅಂತ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಎಂದು ಭುವನೇಶ್ವರಿಯನ್ನು ಆರಾಧಿಸಿದ ಖ್ಯಾತ ಕವಿ ನಿಸ್ಸಾರ್ ಅಹಮದ್ ಎಲ್ಲಿ ಕನ್ನಡದ ಬಾವುಟವನ್ನೇ ಪ್ರಶ್ನಿಸಿ ತಾಯಿ ಭುವನೇಶ್ವರಿ ಕುರಿತು ನಕಾರಾತ್ಮಕ ಹೇಳಿಕೆ ಕೊಟ್ಟ ಭಾನು ಮುಷ್ತಾಕ್ ಎಲ್ಲಿ? ಮೊದಲಿಗೆ ಇವರಿಬ್ಬರನ್ನು ತುಲನೆ ಮಾಡೋದು ತಪ್ಪು ತಪ್ಪು, ಆಯಿತಾ? ಅದಾದಮೇಲೆ ಈಗ ಭಾನು ಮುಷ್ತಾಕಿಗೆ ಮುಂಚೆ ಕರೆಯುವ ಮೊದಲೋ ಬಂದಾದ ಮೇಲೋ ಆ ಮನದಲ್ಲಿ ಒಂದು ಗೊಂದಲ ಇದ್ದು, ನಾನು ಅದನ್ನೆಲ್ಲ ನಂಬೋದಿಲ್ಲ, ನಾನು ಅದನ್ನೆಲ್ಲ ಮಾಡೋದಿಲ್ಲ, ಆ ಥರ ಇಟ್ಕೊಂಡು ಬಂದು ಅವರು ಯಾವ ಇದಕ್ಕೆ ಬಂದು ಪುರುಷಾರ್ಥಕ್ಕೆ ಬಂದು ಅದನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಮಾಡ್ತಾರೆ.
ಪುರುಷಾರ್ಥ ಅಂತಾರೆ ಇದಕ್ಕೆ.
ಗೊಂದಲ ಮನದಲ್ಲಿ ಯಾವಾಗ ಆ ಥರ ಗೊಂದಲ ಇದೆ ಅವರು ಅರ್ಹವೇ ಅಲ್ಲ. ಆ ಥರ ಗೊಂದಲ ಇದ್ದವರು ಯಾಕೆ ಅವರದನ್ನ ಅನುವಾದ ಮಾಡಿದವರು ದೀಪ ಇದ್ರು, ಅವರಿಗೆ ಬುಕ್ಕರ್ ಪ್ರಶಸ್ತಿ ಬಂದಿದ್ದಲ್ಲ, ಅವ್ರು ಟ್ರಾನ್ಸ್ಲೇಟ್ ಅನುವಾದ ಮಾಡಿದಕ್ಕೆ. ಅದು ಯಾರು ಮಾಡಿದ್ದು? ಈಗ ಬುಕ್ಕರ್ ಪ್ರಶಸ್ತಿ ಬಂದಿದೆ ಹೌದು, ಆ ವಿಧದಲ್ಲಿ ನೋಡಿದ್ರೆ ಹೌದು, ಅವರು ಒಳ್ಳೆಯವರು ಎಲ್ಲ ಹೌದು. ಈ ಥರ ಒಂದು ನಾಡ ಹಬ್ಬ ಆಗಲಿ, ಇದು ನಮ್ಮ ಧರ್ಮದ ಹಬ್ಬವೇ, ನನಗೆ ಅದ್ರ ಮೇಲೆ ತುಂಬ I am very proud. ಆ ಥರ ಗೊಂದಲ ಇದ್ದಾವಾಗ ಅವ್ರು ಹೇಗೆ ಬಂದು ಅವ್ರ ಮನಸ್ಸಲ್ಲಿ ಏನಿರುತ್ತೆ ಗೊಂದಲ ಇದ್ದಾವಾಗ, ಈಗ ಬೇರೆ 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 ಹಬ್ಬಗಳು ಬೇರೆ ಬೇರೆ ಧರ್ಮಗಳಿಗೂ ಹೋದವಾಗ ಯಾವುದೋ ಒಂದು ಉದ್ಘಾಟನೆ ಮಾಡಬೇಕಾಗಿ ಬಂದಲ್ಲಿ ಯಾರಾದರೂ ಹೋಗಿ ಆ ಥರ ಮನದಲ್ಲಿ ಗೊಂದಲ ಇದ್ದರೆ ಅದು ಮಾಡಿನೂ ಏನು ಉಪಯೋಗ? ಮಾಡಿನೂ ಏನು ಉಪಯೋಗ? ಫಸ್ಟ್ ಆಫ್ ಆಲ್ ಇವಾಗ ಮೊದಲನೇ ಪ್ರಶ್ನೆ ಏನಂದ್ರೆ, ಮನದಲ್ಲಿ ಗೊಂದಲ ಇದ್ರೆ ಅವ್ರು ಬರಲೇಬಾರ್ದು, ಅಂಥವ್ರನ್ನ ಕರೆಯೋದು ತುಂಬಾ ದೊಡ್ಡ ತಪ್ಪು.
ಆಯ್ತು ಆಯ್ತು.
ಇದರಲ್ಲಿ ಏನೋ ಒಂದು ಹಿಂದೆ ಷಡ್ಯಂತ್ರ ಇದೆ ಅಂತಾನೆ.
ಏನೋ ಒಂದು ಅಲ್ಲ, ಸಿದ್ದರಾಮಯ್ಯನವರು ಅದನ್ನು ಯಾವತ್ತೂ ಮರೆಮಾಚಿಲ್ಲ.
ಷಡ್ಯಂತ್ರ ಅನ್ನೋ ಪದ ಇತ್ತೀಚೆಗೆ ಓವರ್ ಬಳಕೆ
ಅವ್ರು ನಮ್ಮ ಧಾರ್ಮಿಕ ಭಾವನೆಗಳಲ್ಲಿ ನಮ್ಮನ್ನು ಕೆಣಕೋದ್ರಲ್ಲಿ, ನಮಗೆ ನೋಯಿಸೋದ್ರಲ್ಲಿ ಅವ್ರಿಗೊಂದು ಸಂತೋಷ ಇದೆ, ಅದನ್ನ ಅವ್ರು ಯಾವತ್ತೂ ಮರೆಮಾಚಿಲ್ಲ.
ಸರ್ಕಾರದ ಮಾನದಂಡ ಆಯ್ತು.
ಅವರು ಕುಂಕುಮ ಹಚ್ಕೊಳಕ್ ಹೋದ್ರೆ ಹಿಂಗಂತಾರಲ್ಲ, ಅವಾಗಲೇ ಗೊತ್ತಾಗತ್ತಲ್ಲ ಅವ್ರಿಗೆ ಹಿಂದೂಗಳ ಬಗ್ಗೆ ಎಷ್ಟು ಗೌರವ ಇದೆ ಅಂತ.
ಸರ್ಕಾರ ಇಂತಹ ಕಾರ್ಯಕ್ರಮಗಳಿಗೆ, ಅದರಲ್ಲೂ ಧಾರ್ಮಿಕ ಭಾವನೆಗಳು, ಆ ರಿಲಿಜಿಯಸ್ ಸೆಂಟಿಮೆಂಟ್ ಇರುವಂತಹ ಕಾರ್ಯಕ್ರಮಗಳಲ್ಲಿ ಆಯ್ಕೆ ಮಾಡೋ ಪ್ರಕ್ರಿಯೆಯನ್ನು ಕೂಡ ರಿಫಾರ್ಮ್ ಮಾಡೋ ನೆಸೆಸಿಟಿ ಇದೆಯಾ, ಮರುಚಿಂತನೆ ಮಾಡೋ ನೆಸೆಸಿಟಿ ಇದೆಯಾ ಅಂತ ಹೇಳಿ.
ಸರ್ಕಾರಗಳು ಸೆನ್ಸಿಟಿವ್ ಆಗೂ ಇರಬೇಕು. ಯಾಕೆಂದ್ರೆ ಅವ್ರುಗಳನ್ನ ಆಯ್ಕೆ ಮಾಡೋದು ನಮ್ಮ ನಿಮ್ಮಂಥ ಜನಗಳು. ಜನಗಳೆಲ್ಲ ಭಾವನಾಜೀವಿಗಳು ಅಲ್ವಾ? ನಾವೆಲ್ಲರೂ ಭಾವನಾಜೀವಿಗಳು. ಇವ್ರು ಇಲ್ಲ ಅಂತ ಹೇಳ್ಬೋದೇನೋ, ನಂಗೆ ಗೊತ್ತಿಲ್ಲ. ನಾನಂತೂ ಭಾವನಾಜೀವಿ, ನನಗೆ ಕನ್ನಡ ಒಂದು ಭಾವನೆ.
ಭಾವನೆಗಳು ಅನ್ನೋದನ್ನ ನೀವು ಅದನ್ನ ವಿಶ್ಲೇಷಣೆ, ವ್ಯಾಖ್ಯಾನ ಇದೆಲ್ಲ ಮಾಡೋಕ್ಕಾಗಲ್ಲ. An emotion is an emotion. ನೀವು ಅದು ಇರಬಾರ್ದು, ಇರಬೇಕು ಅಂತೆಲ್ಲ ಹೇಳೋ ಹಾಗಿಲ್ಲ. ನಮಗೆ ಭಾವನಾತ್ಮಕ ಸಂಬಂಧ ಈ ನೆಲದ ಬಗ್ಗೆ ಇದೆ, ಈ ಭಾಷೆಯ ಬಗ್ಗೆ ಇದೆ, ಜಲದ ಬಗ್ಗೆ ಇದೆ, ಚಾಮುಂಡಿ ಬಗ್ಗೆ ಇದೆ, ಬೆಟ್ಟದ ಬಗ್ಗೆ ಇದೆ. ಅಲ್ಲಿರೋರ್ದು ಬರೀ ಕಲ್ಲು ಮರಳು ಅಂತ ನಿಮಗನ್ಸತ್ರಿ DK Shivakumar ಅವರೇ. ನಮಗೂ ಅದು ಚಾಮುಂಡಿಯ ಬೇರೆ ಬೇರೆ ರೂಪಗಳು ಅಂತ ಅನ್ಸುತ್ತೆ ಅಷ್ಟೇ. ನಾವು ಭಾವನಾ ಜೀವಿಗಳು ಮತ್ತು ಈ ಭಾವನೆಗಳಿರೋರೇ ನಿಮ್ಮನ್ನು ಆಯ್ಕೆ ಮಾಡೋದು. ನೀವೇನು ಸ್ವರ್ಗಲೋಕದಿಂದ ಇಳಿದು ಬಂದಿಲ್ಲ. ಹಾಗಾಗಿ ಭಾವನೆಗಳಿಗೆ ಗೌರವವನ್ನು ಕೊಡುವ ಪ್ರಕ್ರಿಯೆಯನ್ನು ಸರ್ಕಾರಗಳು ನಡೆಸ್ತಾ ಬರಬೇಕು. They should be sensitive to feelings of people ಅಲ್ವಾ? ತಮ್ಮ ವೋಟ್ ಬ್ಯಾಂಕ್ಗಾಗಿ ದಸರಾ ಉದ್ಘಾಟನೆಯನ್ನೂ ಬಳಸ್ಕೊಳ್ಳುವಂತಹ ಕಾಂಗ್ರೆಸ್ ಸರ್ಕಾರ ಅಥವಾ ಸಿದ್ದರಾಮಯ್ಯನವ್ರ ಬಗ್ಗೆ ನಾವು ಏನು ಹೇಳೋಣ?
ಬಟ್ ಬಿಜೆಪಿಯಲ್ಲೇ ಸ್ವಲ್ಪ ಗೊಂದಲ ಆಯ್ತಾ ಈ ವಿಚಾರದಲ್ಲಿ ಅಂತ ಹೇಳಿ. ಯಾಕಂದ್ರೆ ಯದುವೀರ್ ಅವರು ಕೇವಲ ಸಂಸದರು ಮಾತ್ರವಲ್ಲ, ಆ ಭಾಗದ ಸಂಸದರು ಮಾತ್ರವಲ್ಲ, ರಾಜವಂಶಸ್ಥರು ಕೂಡ ಹೌದು. ಪ್ರಾರಂಭದಲ್ಲಿ ಅದನ್ನ ಸ್ವಾಗತ ಮಾಡಿದವರು ನಂತರದಲ್ಲಿ ಬಿಜೆಪಿ ಪಕ್ಷದ ನಿಲುವೇನು ಅಂತ ಗೊತ್ತಾದ ನಂತರದಲ್ಲಿ ತಮ್ಮ ಹೇಳಿಕೆಯನ್ನ ಬದಲಾವಣೆ ಮಾಡ್ಕೊಂಡ್ರು. ಆಗ ಕಾಂಗ್ರೆಸ್ ಪಕ್ಷದವರು, ಅದರಲ್ಲೂ DK Shivakumar ಅಂತ ನಾಯಕರೇ ಹೇಳ್ತಾರೆ, RSS ನ ಪ್ರಭಾವದಿಂದ ಯದುವೀರ್ ಅವರು ಕೂಡ ತಮ್ಮ ನಿಲುವನ್ನ ಬದಲಾಯಿಸ್ಕೊಂಡ್ಬಿಟ್ರು ಅಂತ ಹೇಳಿ. ಈ ಗೊಂದಲ ಬಿಜೆಪಿ ಪಕ್ಷದಲ್ಲೂ ಆಗೋಯ್ತಾ ಅಂತ?
ಪಕ್ಷದಲ್ಲಿ ಅಂತ ನೀವು ಹೇಳೋದಾಗಿದ್ದರೆ, ಸಂಘಟನೆಯಲ್ಲಿ ಅಂತ ನೀವು ಹೇಳೋದಾಗಿದ್ದರೆ ಗೊಂದಲ ಅನ್ನೋದು ಇರೋದೇ ಇಲ್ಲ. ಯಾಕೆ ಅಂದರೆ ಸಿದ್ಧಾಂತ ಅನ್ನೋದು ಸಾರ್ವಕಾಲಿಕ, ಎಲ್ಲ ಕಾಲಕ್ಕೂ ಸಿದ್ಧಾಂತ ಒಂದೇ ಇರುತ್ತೆ. ಅದು ದಿನ ಬೆಳಗಾದರೆ ಬದಲಾಯಿಸ್ಕೊಳ್ಳೋಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಅಲ್ಲ. ನಮಗೆ ಸಿದ್ಧಾಂತ ಇಷ್ಟೇ, ಹಿಂದೂ ರಾಷ್ಟ್ರೀಯವಾದ. There is no compromise on that. ಇನ್ನು ಯದುವೀರವರು ಸ್ವಾಗತ ಮಾಡಿದ್ದು ವಿತ್ ಅ ಪ್ರೀ ಕಂಡೀಷನ್. ಅವರು ಸ್ವಾಗತ ಮಾಡಿದಾಗಲೂ ಅವ್ರು ಬರಲಿ, ಆದರೆ ಭುವನೇಶ್ವರಿ ಬಗ್ಗೆ ಹೀಗೆಲ್ಲ ಮಾತನಾಡಿದಾರಲ್ಲ, ಇದಕ್ಕೆ ಅವರು ಉತ್ತರಿಸಲಿ, ಆಮೇಲೆ ಬರಲಿ ಅಂತಲೇ ಯದುವೀರ್ ಅವ್ರು ಹೇಳಿದ ಹಾಗೆ ನನಗೆ ನೆನಪು. ಅದ್ರಲ್ಲಿ ನಾನೇನಾದ್ರು ತಪ್ಪು ಹೇಳಿದರೆ ನೀವು ಯದುವೀರವ್ರ ಹತ್ರನೇ ಕ್ಲಾರಿಫಿಕೇಶನ್ ಕೇಳಬಹುದು. ನಮ್ಮ ಎಲ್ಲರಿಗೂ ಆಕ್ಷೇಪ ಇರೋದು ಆ ವಿಚಾರದಿಂದಾನೇ. ಅಲ್ಲಿಯವರೆಗೂ ಭಾನು ಮುಷ್ತಾಕ್ ಅವ್ರ ಬಗ್ಗೆ ಆಕ್ಷೇಪ ಇರಲಿಲ್ಲ. ಅವ್ರು ಯಾವಾಗ ಬಹಿರಂಗವಾಗಿ ನನಗೆ ಅರ್ಶಿನ ಕುಂಕುಮ ಮೇಲೆ ನಂಬಿಕೆ ಇಲ್ಲ, ನನಗೆ ದೇವಿ ಅಂದರೆ ನಂಬಿಕೆ ಇಲ್ಲ, ನನಗೆ ಭುವನೇಶ್ವರಿ ಅಂದಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಭುವನೇಶ್ವರಿನೇ ನಂಬದೇ ಇರೋರು, ಅದು ಕನ್ನಡ ತಾಯಿ, ಎಲ್ಲರಿಗೂ ಅವಳು ಒಪ್ಪುವಂಥವಳು, ಅವಳ ಬಗ್ಗೆ ನಂಬಿಕೆ ಇಲ್ಲದೆ ಇರೋರು ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಬರಬೇಕು ಅನ್ನೋದು ಅಷ್ಟೇ ಪ್ರಶ್ನೆ.
ಯಾವ ಹೇಳಿಕೆ?
ಸನ್ಮಾನ್ಯ ಮಹೇಶ್ ಜೋಶಿ ಅವರು ಆಲಯದ ಆವರಣದಲ್ಲಿ ತಾಯಿ ಭುವನೇಶ್ವರಿ ಪ್ರತಿಮೆ ಇಟ್ಟು ಪೂಜೆ ಪುನಸ್ಕಾರ ಮಾಡತಕ್ಕಂಥ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವಿರೋಧ ವ್ಯಕ್ತಪಡಿಸಿ ಜನ ಸಾಹಿತ್ಯ ಸಮ್ಮೇಳನವನ್ನು ಈ ನಾಡಿನ ಬಂಡಾಯ ಸಾಹಿತಿಗಳು ಆಯೋಜಿಸಿದ್ರು. ಆಯೋಜಿಸುವಂತ ಸಮಯದಲ್ಲಿ ಬಾನು ಮುಷ್ತಾಕ್ ಅವರು ಬಂಡಾಯ
ಸ್ಮಿತಾ, ಇಷ್ಟೊಂದು ವಿವರಣೆ ಬೇಡ, ನಾನು ಓದ್ಬಿಡ್ತೀನಿ. ಅವ್ರ ವರ್ಬ್ಯಾಟಿಮ್ ಓದ್ತೀನಿ ರೀ ಅವ್ರು ಹೇಳಿರೋದನ್ನ.
ಸಾಹಿತ್ಯದ ವೇದಿಕೆಯಲ್ಲಿ ಬಂಡಾಯದ ನಿಲುವಿನಲ್ಲಿ ಮಾತನಾಡಿದ್ದು.
ಯಾರನ್ನು ವಿರೋಧಿಸಿದ್ರು ಆ ವೇದಿಕೆಯಲ್ಲಿ?
ಆ ವೇದಿಕೆಯಲ್ಲಿ ಅವರು ವಿರೋಧಿಸಿದ್ದು ಕನ್ನಡವನ್ನ ಒಂದು ತಾಯಿಯ ರೂಪ ಕೊಟ್ಟು ಅರಿಶಿನ ಕುಂಕುಮ ಲೇಪಿತ ಮಾಡಿ ಮಂದಹಾಸದ ಮೇಲೆ ನಿಲ್ಲಿಸಿದಾಗ
ಹಾ, ಅದೆಲ್ಲ ಗೊತ್ತಾಯ್ತು. ಅದು ಯಾರನ್ನು ವಿರೋಧ ಮಾಡಿದ್ಯಾ?
ಅಲ್ಪಸಂಖ್ಯಾತ ಮಹಿಳೆಯಾಗಿ ಒಂದು ಧಾರ್ಮಿಕ ನಿಲುವಿನಲ್ಲಿರುವ ನಾನು ಹೇಗೆ ಪೂಜೆಯಲ್ಲಿ ಪಾಲ್ಗೊಳ್ಳಲಿ
ಅದೇ ಸರ್, ಅದೇ ಎಲ್ಲ ನಾವು ಅದನ್ನ 20 ದಿನದಿಂದ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅದನ್ನ ಕಳೆದ 20 ದಿನದಿಂದ ಚರ್ಚೆ ಮಾಡಿದೀವಿ.
ಅದೇ ಅದೇ ಪ್ರಶ್ನೆ ನಾವು ನಿಮ್ಮನ್ನ ಕೇಳ್ತಾ ಇರೋದು.
ನಾನು ಕೇಳಿದ ಸಿಂಪಲ್ ಪ್ರಶ್ನೆ, ಬಾನು ಮುಷ್ತಾಕ್ ಅವರು ಆ ವೇದಿಕೆಯಲ್ಲಿ ವಿರೋಧ ಮಾಡಿದ್ದು ಯಾರನ್ನ?
ಒಂದು ಕನ್ನಡ ಭಾಷೆಯಲ್ಲಿರುವ ಒಂದು ವ್ಯವಸ್ಥೆಯನ್ನ,
ಏನ್ ವ್ಯವಸ್ಥೆ?
ಯಾವ ವ್ಯವಸ್ಥೆ?
ಕನ್ನಡವನ್ನು ಕೇವಲ ಭುವನೇಶ್ವರಿ ತಾಯಿಯ ಅರಿಶಿನ ಕುಂಕುಮ ಲೇಪಿತವಾಗಿ ಮಂದಹಾಸದ ಮೇಲೆ ಕುರ್ತಿಸಿ ದೀನ ದಲಿತರನ್ನ ಶೋಷಿತರನ್ನ ದೂರ ನಿಲ್ಲಿಸಿ ಬ್ರಾಹ್ಮಣ್ಯರನ್ನ ಮುಂದೆ ನಿಲ್ಲಿಸಿರುವ ನಿಲುವನ್ನು ವ್ಯಕ್ತಪಡಿಸಿರೋದವರು.
ಭುವನೇಶ್ವರಿ ಅಂದ್ರೆ ಯಾರು? ಭುವನೇಶ್ವರಿ ಅಂದ್ರೆ ಯಾರು? ಭುವನೇಶ್ವರಿ ಅಂದ್ರೆ ಯಾರು? ಭುವನೇಶ್ವರಿ ಸರ್, ಭುವನೇಶ್ವರಿನ ಕೇವಲ ಬ್ರಾಹ್ಮಣರು ಪೂಜೆ ಮಾಡ್ತಾರ ಸರ್? ಏನ್ ಮಾತಾಡ್ತಿದ್ದೀರಾ? ಅಂದ್ರೆ ಕನ್ನಡವನ್ನ ಕೇವಲ ಬ್ರಾಹ್ಮಣರು ಮಾತಾಡೋದಾ?
ಭುವನೇಶ್ವರಿ ತಾಯಿಯನ್ನ, ಕನ್ನಡವನ್ನಲ್ಲ, ಭುವನೇಶ್ವರಿ ತಾಯಿಯನ್ನ
ಅಲ್ಲಲ್ಲ, ಕನ್ನಡವನ್ನ ಭುವನೇಶ್ವರಿ ನಿಮ್ಮ ಪ್ರಕಾರ ಕನ್ನಡ ಬೇರೆ. ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಕಿರ್ಚಬೇಡಿ.
ಮಾಡೋದು.
ನನ್ ಸಿಂಪಲ್ ಪ್ರಶ್ನೆ, ಸಿಂಪಲ್ ಉತ್ತರ. ಒಂದ್ ನಿಮಿಷ ಸರ್, ಭುವನೇಶ್ವರಿ ಅರ್ಥಾತ್ ಕನ್ನಡಾಂಬೆಯನ್ನ ಕೇವಲ ಬ್ರಾಹ್ಮಣರು ಮಾತ್ರ ಪೂಜೆ ಮಾಡ್ತಾರಾ?
ಭುವನೇಶ್ವರಿಯ ಕನ್ನಡವನ್ನ ಭುವನೇಶ್ವರಿ ತಾಯಿಯ ರೂಪ ಕೊಟ್ಟು ಅರಿಶಿನ ಕುಂಕುಮ ಲೇಪಿತಳಾಗಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಬ್ರಾಹ್ಮಣರನ್ನ ಮುಂದೆ ಇಟ್ಟಿದ್ದೀರಾ, ದೀನ ದಲಿತರಾದ ನಾವೆಲ್ಲಿ ಅವ್ರು ಕೇಳಿರೋದು.
ಹಾ ಹಾ, ಓಕೆ, ಇರಿ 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 ಸರ್. ನಾರಾಯಣ ಗೌಡ್ರು ಅನ್ನೋ ಹೆಸರು, ನಾರಾಯಣ ಗೌಡ್ರು ಅನ್ನೋ ಹೆಸರು ಗೊತ್ತಾ ಸರ್? ನಾರಾಯಣ ಗೌಡ್ರು, ಒಂದ್ ನಿಮಿಷ ಒಂದ್ ನಿಮಿಷ, ತಾಳ್ಮೆ ತಾಳ್ಮೆ. ನಾರಾಯಣ ಗೌಡ್ರು ಅನ್ನೋ ಹೆಸರು ಗೊತ್ತಾ ಸರ್? ಯಾರವರು?
ಕರವೇ ರಕ್ಷಣಾ
ಅವರ ಹೋರಾಟ ಯಾವುದ್ರ ಪರವಾಗಿರುತ್ತೆ?
ಕನ್ನಡ ಪರ.
ಅವ್ರು ಬ್ರಾಹ್ಮಣರ ಸರ್? ಅಷ್ಟೇ ಅಷ್ಟೇ ಅಷ್ಟೇ, ಉತ್ತರ ಅಷ್ಟೇ.
ನನ್ನ ಹೆಸರು ಮೈಥಿಲಿ ಅಂತ. ಮೇಡಮ್, ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಶಿವಕುಮಾರ್ ಅವರೆಲ್ಲ ಹಿಂದೂಸೇ. ಇಂಥವ್ರನ್ನ ಕರೆದ್ರೆ ಈ ಥರ ಚರ್ಚೆಗಳೆಲ್ಲ ಆಗತ್ತೆ ಅಂತ ಯಾಕೆ ಅವ್ರು ಯೋಚನೆ ಮಾಡಿಲ್ಲ? ಇಷ್ಟೊಂದು ಚರ್ಚೆಗಳು ಆಗ್ತಾ ಇದೆ, ಮೊದಲೇ ಯೋಚನೆ ಮಾಡಿ ಮಾಡಬೇಕಾಯ್ತಲ್ಲ.
ಅವ್ರ ಪ್ರಶ್ನೆಯಲ್ಲೇ ಉತ್ತರ ಇದೆ ಅನ್ಸುತ್ತಲ್ವಾ ಸ್ಮಿತಾ? ಯೋಚನೆ ಮಾಡಿನೇ ಮಾಡಿರೋದು, ಹಿಂದೂಗಳಿಗೆ ಅವಮಾನ ಆಗ್ಲಿ ಅಂತಾನೆ ಮಾಡಿರೋದು.
ಆಯ್ತು ಅಲ್ವಾ?
7 ಕೋಟಿ ಜನರ ಪರವಾಗಿ ಅವ್ರಿಗೆ ನಮ್ಮ ಸರ್ಕಾರದಿಂದ ಹೋಗಿದೆ.
ಹಾ,
ಅದಕ್ಕೆ ನಾವು ಸ್ವಾಗತ ಮಾಡೋದನ್ನ ಕಲಿಬೇಕು ಹೊರತು ಇಲ್ಲೋ ಅವ್ರು
7 ಕೋಟಿ ಜನರ ಪರವಾಗಿ ಹೋಗಿಲ್ಲಪ್ಪ,
ಒಂದ್
ಬಿಜೆಪಿ ಅವರು
ಸರ್ಕಾರದಿಂದ ಆಹ್ವಾನ ಹೋಗಿದೆ.
ನಿಮಿಷ. 7 ಕೋಟಿ ಜನ, 7 ಕೋಟಿ ಜನ
ಇಲ್ಲ ಇಲ್ಲ, ನಿಮ್ಮ ಇಷ್ಟಕ್ಕೆ ಇದೆಲ್ಲ ಮಾತಾಡೋ ಹಾಗಿಲ್ಲ.
ಇಲ್ಲಿರುವವರ 7 ಕೋಟಿ ಜನರಲ್ವಾ?
ಅಲ್ಲ ಮೇಡಮ್,
ಇಲ್ಲಿರುವವರು ಆ 7 ಕೋಟಿ ಜನರಲ್ವಾ?
ಮೇಡಮ್ ಮತ ಹಾಕಿ ಗೆಲ್ಸಿ ಅವ್ರಿಗೆ ಸರ್ಕಾರ ಅಂತ
ಸಿಂಪಲ್. ನೀವೇನಂದ್ರಿ ಸರ್? 7 ಕೋಟಿ ಜನರ ಪರವಾಗಿ ಆಯ್ಕೆ. ಇಲ್ಲಿರುವವರು 7 ಕೋಟಿ ಜನ,
ಸರ್ಕಾರ ಇರೋದು ಇವಾಗ 7 ಕೋಟಿ
ಇಲ್ಲಿರುವವರು 7 ಕೋಟಿ ಜನ ಹೌದು?
ಸರ್ಕಾರ ಅಲ್ಲ ಮೇಡಮ್, 7 ಕೋಟಿ ಪರವಾಗಿ ಸರ್ಕಾರ ಅಲ್ವಾ?
ಹಾ ಹಾ, ಅಲ್ಲ, ನಾನ್ ಕೇಳಿ, ನೀವ್ ಹೇಳಿದ್ರಿ, ಒಂದ್ ನಿಮಿಷ, ನೀವು ಕನ್ಫ್ಯೂಸ್ ಆಗ್ತಿದ್ದೀರಿ ಸರ್.
7
ನೀವೇನಂದ್ರಿ? 7 ಕೋಟಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, 7 ಕೋಟಿ ಜನರ ಪರವಾಗಿ ಸರ್ಕಾರ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದೆ ಅಂತ ನೀವೇ ಹೇಳಿ, ಹೌದಲ್ವಾ? ಇಲ್ಲಿರುವವರು 7 ಕೋಟಿ ಜನ ಹೌದೋ ಅಲ್ವೋ? ಆ 7 ಕೋಟಿಗೆ ಸೇರಿದವ್ರು ಹೌದೋ ಅಲ್ಲ ಇಲ್ಲಿರುವವರು?
ಹೌದು ಮೇಡಮ್, ಅವರು 7 ಕೋಟಿ.
ನಿಮಗ್ ಒಪ್ಪಿಗೆ ಇದೆಯಾ? ಒಪ್ಪಿಗೆ ಇಲ್ಲ ಸರ್.